ಡ್ರೋನ್ ಮೂಲಕ ಔಷಧಿಗಳನ್ನು ಸಿಂಪಡಣೆ ಮಾಡುವುದರಿಂದ ಹಣ ಮತ್ತು ಸಮಯ ಉಳಿತಾಯವಾಗುವುದರ ಜೊತೆಗೆ ಕೂಲಿ ಕಾರ್ಮಿಕರ ಸಮಸ್ಯೆಯನ್ನ ಬಗೆಹರಿಸಿದಂತಾಗುತ್ತದೆ ಎಂದು ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕ ಶ್ರೀನಿವಾಸ್ ಅವರು ಹೇಳಿದ್ದಾರೆ. ಪಟ್ಟಣದ ಹೊರವಲಯದ ಹೊಸಹೂಡ್ಯ ಗ್ರಾಮದ ರೈತ ಗೋವಿಂದ ರೆಡ್ಡಿ ಅವರ ಜಮೀನಿನಲ್ಲಿ ಬೆಳೆದಿರುವ ಮುಸುಕಿನ ಜೋಳದ ತೋಟಕ್ಕೆ ಕೃಷಿ ಇಲಾಖೆ ವತಿಯಿಂದ ನ್ಯಾನೋ ಯೂರಿಯಾ ಸಿಂಪಡಣೆ ಮತ್ತು ಡ್ರೋನ್ ಮೂಲಕ ಪ್ರಾತ್ಯಕ್ಷತೆ ಡೆಮೋ ಆಯೋಜನೆ ಮಾಡಲಾಗಿದ್ದು, ಹೊಸಹುಡ್ಯ ಗ್ರಾಮದ ಅನೇಕ ರೈತರಿಗೆ ನ್ಯಾನೋ ಯೂರಿಯಾ ಸಿಂಪಡಣೆ ಮತ್ತು ಡ್ರೋನ್ ಮೂಲಕ ಡೆಮೋ ಪ್ರಾತ್ಯಕ್ಷತೆ ತಿಳುವಳಿಕೆ ಮಾಡಿಕೊಡಲಾಯಿತು. ಈ ವೇಳೆ ಮಾತನಾಡಿದ ಇಲಾಖೆಯ ಸಹಾಯಕ ನಿರ್ದೇಶಕ ಶ್ರೀನಿವಾಸ್, ರೈತರು ತಮ್ಮ ಜಮೀನಿನಲ್ಲಿ ಬೆಳೆಗೆ ರೋಗ ಬಂದ್ರೆ ಔಷಧಿ ಸಿಂಪಡಣೆ ಮಾಡುವುದೇ ದೊಡ್ಡ ಕೆಲಸವಾಗಿದೆ. ಒಂದು ವೇಳೆ ಔಷಧಿ ಸಿಂಪಡಣೆ ಮಾಡದಿದ್ರೆ ಬೆಳೆಯ ಇಳುವರಿ ಕುಂಠಿತವಾಗುತ್ತದೆ ಹಾಗೂ ಲಾಭದ ನಿರೀಕ್ಷೆ ಹುಸಿಯಾಗುತ್ತದೆ. ಹಾಗಾಗಿ ರೈತರು ತಾವು ಬೆಳೆಗೆ ಬೆಳವಣಿಗೆಗೆ ಹಾಗೂ ಸಮಯಕ್ಕೆ ತಕ್ಕಂತೆ ಔಷಧಿ ಸಿಂಪಡಣೆ ಅಗತ್ಯ. ನ್ಯಾನೋ ಔಷಧಿ ಸಿಂಪಡಿಸುವುದು ಮತ್ತು ಇದರ ಉಪಯೋಗದಿಂದ ರೈತರಿಗೆ ಸಮಯ ಉಳಿತಾಯ, ಕೂಲಿ ಕಾರ್ಮಿಕರ ಸಮಸ್ಯೆ, ಹಣ ಉಳಿತಾಯ ಸೇರಿದಂತೆ ಅನೇಕ ಖರ್ಚುಗಳನ್ನು ಸೇರಿದಂತೆ ಕಡಿಮೆ ಮಾಡುವ ನಿಟ್ಟಿನಲ್ಲಿ ರೈತರು ಡ್ರೋನ್ ಮೂಲಕ ಬೆಳೆಗಳಿಗೆ ಔಷಧಿ ಸಿಂಪಡಣೆ ಮಾಡುವ ಮೂಲಕ ತಂತ್ರಜ್ಞಾನ ಬಳಕೆಗೆ ಮುಂದಾಗಬೇಕು ಎಂದು ರೈತರಿಗೆ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ರೈತ ಗೋವಿಂದ ರೆಡ್ಡಿ ಮಾತನಾಡಿ, ನ್ಯಾನೋ ಔಷಧಿ ಸಿಂಪಡಣೆಗೆ ಈ ಡ್ರೋನ್ 10 ಲೀಟರ್ ಸಾಮರ್ಥ್ಯ ಹೊಂದಿದ್ದು ಸಣ್ಣ ಕಣದ ಮೂಲಕ ಔಷಧಿ ಸಿಂಪಡಣೆ ಮಾಡುತ್ತದೆ. 1 ಎಕರೆಗೆ 10 ಲೀಟರ್ ಕೀಟನಾಶಕ ಸಿಂಪಡಣೆ ಮಾಡಬಹುದಾಗಿದೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ HS Naveen, Hosahudiya ಗ್ರಾಮದ ರೈತರಾದ ಶಿವಾರೆಡ್ಡಿ, ಶ್ರೀನಿವಾಸ್ ರೆಡ್ಡಿ, ನಂಜಿರೆಡ್ಡಿ, ಮಂಜುನಾಥ್ ರೆಡ್ಡಿ, ಶ್ರೀಕಾಂತ್, ಮಾರುತಿ, ಭಾರತಿ, ರತ್ನಮ್ಮ, ಗಣೇಶ್ ರೆಡ್ಡಿ, ನಾರಾಯಣಸ್ವಾಮಿ, ಕೃಷ್ಣಪ್ಪ ಹಾಗೂ ಕರ್ನಾಟಕ ಪ್ರಾಂತ ರೈತ ಸಂಘ ಹಾಗೂ ಹಸಿರು ಸೇನೆಯ VR Narayana Reddy ಬಣದ ಅನೇಕ ರೈತ ಮುಖಂಡರು ಹಾಜರಿದ್ದರು.
ಸ್ವಾಗತ ಬಯಸ್ತೀನಿ.
ದಿಗು ಬಿಟ್ಟು ದಿಗು ಬಿಟ್ಟು.
ಸಾಕು, ಬೇಡ ಬಿಡಿ ಸರ್.
ಕೃಷಿ ಇಲಾಖೆ ಮತ್ತು ಕೃಷಿ ಸಂಬಂಧಿತ ಎಲ್ಲ ಇಲಾಖೆಗಳಿಂದ ಈಗ ನಾವು ಹೆಚ್ಚಿನ ಬೇಡಿಕೆ ಇರುವುದು ರಸಗೊಬ್ಬರಗಳಲ್ಲಿ ಯೂರಿಯಾಗೆ ಹೆಚ್ಚಿನ ಬೇಡಿಕೆ ಇದೆ. ಆದರೆ ನಮಗೆ ತಾಲೂಕಿಗೆ 550 ಮೆಟ್ರಿಕ್ ಟನ್ನು ಆಗಸ್ಟ್ 15ಕ್ಕೆ ಎಕ್ಸಸ್ ಆಗಿ ಬಂದಿದೆ. ಆದರೂ ರೈತರು ಕ್ಯೂ ಅಲ್ಲಿ ನಿಂತು ತಗೊಳ್ಳುವ ಪರಿಸ್ಥಿತಿ ಬಂದಿದೆ. ಯಾಕಂದರೆ ನಮ್ಮಲ್ಲಿ ಅಧಿಕವಾಗಿ 5 ಪಟ್ಟು ಯೂರಿಯಾ ಬಳಸ್ತಾ ಇದ್ದಾರೆ. 5 ಪಟ್ಟು ಯೂರಿಯಾ ಬಳಸುವ ಅವಶ್ಯಕತೆ ಇಲ್ಲ. ಇದರಿಂದ ನಾವು ಮುಸ್ಕಿನ ಜೋಳಕ್ಕೆ, ಹೈಬ್ರಿಡ್ ಮುಸ್ಕಿನ ಜೋಳಕ್ಕೆ ಮೇಲ್ಗೊಬ್ಬರವಾಗಿ ಒಂದು ಚೀಲ ಅಂದರೆ 45 kg ಅಷ್ಟು ಆದರೆ ಸಾಕು.
ಎಲ್ಲ ರೈತರು 5 ಬ್ಯಾಗು 6 ಬ್ಯಾಗ್ ಯೂಸ್ ಮಾಡ್ತಾ ಇದ್ದಾರೆ, ಅದು ತಪ್ಪು. ಅದ್ರ ಬದಲು ಈಗ ಯೂರಿಯಾ ಇಲ್ಲ ಅಂದ ತಕ್ಷಣ ಪರ್ಯಾಯವಾಗಿ ನ್ಯಾನೋ ಯೂರಿಯಾ ಇದೆ. ನ್ಯಾನೋ ಯೂರಿಯಾ ಒಂದು ಬ್ಯಾಗ್ ಚೀಲಕ್ಕೆ 500 ml ಸಮ ಅದು. ಇದರಲ್ಲಿ ಎಫಿಷಿಯನ್ಸಿ 85% ಇದೆ. ನಾವು ಹಾಕುವ ಅರಳು ರಸಗೊಬ್ಬರದಲ್ಲಿ 35% ಇದೆ. ಅದಕ್ಕೆ ಈ 85% ಎಫಿಷಿಯನ್ಸಿ ಇರುವ ನ್ಯಾನೋ ಯೂರಿಯಾವನ್ನು ನಾವು ಹೆಚ್ಚಾಗಿ ಬಳಸಬೇಕು. ನ್ಯಾನೋ ಯೂರಿಯಾ ಡ್ರೋನಲ್ಲೇ ಮಾಡಬೇಕಂತೇನು ಇದಿಲ್ಲ. ನ್ಯಾಪ್ಸಾಕ್ ಸ್ಪ್ರೇಯರಲ್ಲೂ ಪವರ್ ಸ್ಪ್ರೇಯರಲ್ಲೂ ಸ್ಪ್ರೇ ಮಾಡಬಹುದು. ಇದಕ್ಕೆ ರೈತರು, ನಾವು ನಿಮಗೆ ಪ್ರಾತ್ಯಕ್ಷಿಕೆ ತೋರ್ಸಕ್ಕೆ ಮಾತ್ರ ಡ್ರೋನ್ ತಂದಿದ್ದೀವಿ. ನೀವೇ ನ್ಯಾನೋ ಸ್ಪ್ರೇಯನ್ನು 3 to 5 ml per litre ಹಾಕಿ 4% ಸಾರಜನಕ ಒದಗಿಸುತ್ತೆ ಅದು. ಅದನ್ನು ನಾವು ಬಿತ್ತನೆ ಮಾಡಿದ 30 ದಿನಗಳಲ್ಲಿ ಸ್ಪ್ರೇ ಮಾಡ್ಬೋದು.
ಡ್ರೋನ ಮೂಲಕ ನ್ಯಾನೋ ಯೂರಿಯಾನ ಸಿಂಪಡಿಸೋದಕ್ಕೆ ನಮ್ಮ ಜಮೀನಿಗೆ ಇವತ್ತು ನಮ್ಮ ಕೃಷಿ ಇಲಾಖೆಯ ADA ಸಾಹೇಬರು ಮತ್ತು AO ಸಾಹೇಬರು, ಇಲಾಖೆ ಅಧಿಕಾರಿಗಳು ಎಲ್ಲ ಆಗಮಿಸಿದ್ದಾರೆ. ಹಾಗೆ ಟೆಕ್ನಾಲಜಿ ತಂತ್ರಜ್ಞಾನ ಮುಖಾಂತರ ಡ್ರೋನ್ ನ್ಯಾನೋ ಯೂರಿಯಾನು ಇಲ್ಲಿ ಸಿಂಪಡಣೆ ಮಾಡ್ತಾ ಇದ್ದಾರೆ. ಎಲ್ಲರೂ ಈ ಆಧುನಿಕ ಪದ್ಧತಿಯನ್ನು ರೈತರು ಅಳವಡಿಸ್ಕೊಂಡು ಹೆಚ್ಚಿನ ದುಡ್ಡು ಖರ್ಚು ಮಾಡದೆ ಕಡಿಮೆ ಖರ್ಚಿನಲ್ಲಿ ಇದನ್ನು ಉಪಯೋಗಿಸ್ಕೊಂಡು ಆಧುನಿಕ ತಂತ್ರಜ್ಞಾನ ಉಪಯೋಗಿಸಬೇಕಾಗಿ ನಾನು ರೈತರಿಗೆ ಈ ಮೂಲಕ ಒಂದು ಸಿಹಿ ಸುದ್ದಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಔಷಧಿ ಹೊಡೆಸ್ಕೊಳ್ಬೇಕಾದ್ರೆ ಒಂದು ಮಹಿಳೆ ಆಗಾದರೆ 400 ರೂಪಾಯಿ, ಜೆಂಟ್ಸ್ಗಾದರೆ 600 ರೂಪಾಯಿ ಖರ್ಚು ಬರುತ್ತದೆ. ಅದು ಹೆಚ್ಚಿನ ಖರ್ಚು ರೈತರಿಗೆ ಬಂಡವಾಳ ಹಾಕುವಂಗೆ ಆಗ್ತಾ ಇದೆ ರೈತರು ಜಮೀನುಗಳಲ್ಲಿ. ಅದಕ್ಕೋಸ್ಕರ ಲೇಟೆಸ್ಟ್ ಟೆಕ್ನಾಲಜಿಯಿಂದ ಇವಾಗ ಕೇವಲ ಡ್ರೋನಿಂದ ಕಡಿಮೆ ಖರ್ಚಿನಲ್ಲಿ ಹೆಚ್ಚಾಗಿ ಹಣವನ್ನು ಉಳಿತಾಯ ಮಾಡೋಕ್ಕಾಗಿ ಇದನ್ನು ಉಪಯೋಗಿಸಬೇಕಾಗಿ ನಾವು ಈ ಮೂಲಕ ತಿಳಿಕೊಡ್ತಾ ಇದ್ದೀವಿ ರೈತರಿಗೆ.